ಪುಸ್ತಕವನ್ನ ಪ್ರಕಟಣೆ ಮಾಡಿದ್ದಾರೆ. ಓರ್ವ ಭಾರತೀಯ ಯಾತ್ರಿಕ ಒಂದು ಅಪೂರ್ಣ ಆತ್ಮಕತೆ. ನಂತರ ಸುಭಾಷ್ ಚಂದ್ರ ಬೋಸ್ ಅವರ ಮುಕ್ಕೂಟ ಪುಸ್ತಕ 2, ಭಾರತೀಯ ಹೋರಾಟ, ಮೂಲ ಇಂಗ್ಲಿಷ್ ಸುಭಾಷ್ ಚಂದ್ರ ಬೋಸ್, ಭಾಷಾಂತರ Professor K.E. Radhakrishna. Indian Struggle 1920 to 1934, 1935 to 1942, Indian Struggle, ಭಾರತೀಯ ಹೋರಾಟ. ಮೂರನೇ ಪುಸ್ತಕ ಸುಭಾಷ್ ಚಂದ್ರ ಬೋಸರ ಮುಕ್ಕೂಟ ಪುಸ್ತಕ 3, ಅಸಾಮಾನ್ಯ ದಿನಚರಿ 1942ರಿಂದ 1945, ಇಂಗ್ಲಿಷ್ನಲ್ಲಿ ಓರ್ವ
ಈ ದಿನ ಪುಟ್ಟಣ್ಣ ಚೆಟ್ಟಿ ಭವನ ಒಂದು ಕಾರ್ಯಕ್ರಮ ಇದೆ. ಸುಭಾಷ್ ಚಂದ್ರ ಬೋಸ್ ಅವರು ಅವ್ರ ಬಗ್ಗೆ ಮತ್ತೆ ಕಾರ್ಯಕ್ರಮ ಅತಿಥಿಗಳ ಬಗ್ಗೆ ತಾವು ಹೇಳಿ ಸರ್.
ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂದ್ರೆ, ಒಬ್ಬ ಸುಭಾಷ್ ಚಂದ್ರ ಬೋಸ್ ಅನ್ನೋರು ನಮ್ಮ ದೇಶಕ್ಕೆ ಒಬ್ಬ ದೊಡ್ಡ ದೇಶದ ಒಂದು ದೊಡ್ಡ ವ್ಯಕ್ತಿ, ಒಂದು ರಕ್ಷಕ ದಳದಂತ ಬಂದಿರುವಂತ ವ್ಯಕ್ತಿ, ನಮ್ಮ ದೇಶ ರಕ್ಷಣೆ ಕಾಪಾಡುವಂತ ವ್ಯಕ್ತಿ. ಅಂತ ಕಾರ್ಯಕ್ರಮನ ನಮ್ಮ RR ನಗರದ ರಾಜರಾಜೇಶ್ವರಿ ನಗರದ ನಮ್ಮ ರಾಜ್ಕುಮಾರ್ ಅವರು ಈ ಸಂಸ್ಥೆ ಒಂದು ಮಾಡಿ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇಟ್ಕೊಂಡವ್ರೆ. ಅವರು ರಾಜ್ಕುಮಾರ್ ಮಾಡಿರೋದು ಬಹಳ ಒಳ್ಳೇದು. ಅವರು ಹೊಸ ಜಾಗ ಕೊಟ್ಟು ಒಂದ್ ಎಕರೆ ಒಳಗೆ ಬಡ ಬಗ್ಗರ ಮಳಿಗೆ ಅವರು ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಸಂವಿಧಾನ ಕಟ್ಟಿ ಒಂದು ಬಡ ಮಕ್ಕಳಿಗೆಲ್ಲ ಆಯುಷ್ ಆರೋಗ್ಯ ಕೊಟ್ಟು ಅವ್ರಿಗೆ ಇದು ಎಜುಕೇಶನ್ ಕೊಟ್ಟು ಒಂದು ಒಳ್ಳೆ ಉತ್ತಮವಾದ ಮಾರ್ಗದರ್ಶನ ಅವರೇ ಬಡ ಬಗ್ಗರಿಗೆಲ್ಲ ಒಂದು ಸಹಾಯ ಮಾಡ್ತಾರೆ. ಅವರು ಒಂದು ದೊಡ್ಡ ಉತ್ತಮವಾದ ಗುಣ ಉಳಿಸ್ಕೊಂಡು ಒಂದು ದೊಡ್ಡ ದಾನ ಧರ್ಮದಲ್ಲಿ ಬಂದು ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾವ್ರೆ. ಅವರು ಅವ್ರ ಮನೆತನಕ್ಕೂ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಬೇಡ್ಕೊಂತೀನಿ ಅಷ್ಟೇ.
ಸರ್, ಇದು ಅರ್ಥಪೂರ್ಣವಾಗಿರೋ ಮೂರು ಪುಸ್ತಕಗಳು ಬಿಡುಗಡೆ ಮಾಡಿದ್ದಾರೆ. ಆ ಪುಸ್ತಕದ ಬಗ್ಗೆ ತಾವೇನಾದ್ರು ಇಷ್ಟಪಡ್ತೀರಾ ಸರ್?
ಪುಸ್ತಕ ಆದ್ರೆ ಅದು ಬಹಳ ಮುಖ್ಯವಾದ ಪುಸ್ತಕಗಳು, ಅದ್ಭುತವಾದ ಪುಸ್ತಕಗಳು ಅವು. ಆ ಪುಸ್ತಕನ ಲೋಕಾರ್ಪಣೆ ಮಾಡಿದ್ದಾರೆ ಅಂದ್ರೆ ಎಲ್ರಿಗೂ ತಿಳಿಸ್ಬೇಕು ಅಂತ ಉದ್ದೇಶದಿಂದ ಅವರು ಆ ಬಿಡುಗಡೆ ಮಾಡವ್ರೆ. ಎಲ್ರಿಗೂ ತಿಳಿದ್ರೆ ನಮ್ಮ ದೇಶಕ್ಕೆ ಅದು ಸುಭಾಷ್ ಚಂದ್ರ ಬೋಸ್ಗೆ ಸಾರ್ಥಕ ಆಗುತ್ತೆ, ಅವ್ರ ಜನ್ಮಕ್ಕೆ ಅವ್ರು ಮಾಡಿರುವಂತ ಕಾರ್ಯಗಳಿಗೆಲ್ಲ ಸಾರ್ಥಕ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ.
ಸರ್, ಈಗ ಪ್ರಧಾನಮಂತ್ರಿಗಳು, ಚೀಫ್ ಆಫೀಸರ್ ಪಿ ರಾಧಾಕೃಷ್ಣ ಅವರು, ಮತ್ತೆ ಸುಭಾಷ್ ಚಂದ್ರ ಅವರು ಅಣ್ಣವರು ಎಲ್ಲ ಬಂದಿದ್ರೆ ಅವ್ರ ಬಗ್ಗೆ ತಾವೇನು ಹೇಳ್ತೀರಾ?
ಅವರು ಬಂದಿರೋದು ನಮ್ಮ ಕರ್ನಾಟಕದ ನಮ್ಮ ಇದ್ರದ್ದು ನಮ್ಮ ಭಾಗ್ಯ ಅಂತ ನಾವು ತಿಳ್ಕೊಬೇಕು. ಯಾಕಂದ್ರೆ ನಾನು ಸುಭಾಷ್ ಚಂದ್ರ ಬೋಸ್ ಅವ್ರ ಮನೆಗೆ ಹೋಗಿದ್ದೀನಿ, ಮೊನ್ನೆ ಹೋಗಿದ್ದೆ ಕಲ್ಕತ್ತಾಗೆ, ವೆಸ್ಟ್ ಬೆಂಗಾಲ್ಗೆ. ಅವರು ಇಡೀ ಚರಿತ್ರೆನ ಅವ್ರು ಹೇಳ್ದಂಗೆ ಒಳಗಡೆ ರಾಜ್ಕುಮಾರ್ ಅವರು ಹೇಳ್ದಂಗೆ ನಾನು ನೋಡ್ಕೊಂಡ್ ಬಂದೆ. ಬಹಳ ಚೆನ್ನಾಗಿ ಉತ್ಪಾದನೆ ಮಾಡಿ ಕೊನೆಗೆ ಎಷ್ಟು ಅದು ದೇಶ ಓಡಾಡಿ ಹೋರಾಡಿ ಹೆಂಗ್ ಹೊಡೆದಾಡಿ ಯಾವ ಯಾವ ರೀತಿ ಸ್ವತಂತ್ರ ತಂದ್ಕೊಟ್ಟವ್ರೆ ಅಂದ್ರೆ ಅಷ್ಟು ತುಂಬಾ ಚೆನ್ನಾಗಿ ಸ್ವತಂತ್ರ ತಂದ್ಕೊಟ್ಟವ್ರೆ. ಅವ್ರ ಮನೆತನ ಇನ್ನೂ ಇದೆ ಅಂದ್ರೆ ಅವ್ರು ಮಾಡಿರುವಂತ ಒಂದು ಒಳ್ಳೊಳ್ಳೆ ಧರ್ಮ ಕಾರ್ಯಗಳಿಂದಾನೇ ಅವ್ರ ಮನೆತನ ತುಂಬಾ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತೀನಿ ನಾನು.
ಸರ್, ಈಗ ಯಂಗ್ಸ್ಟರ್ಸ್ ಏನು ಯುವಕರು ಇದ್ದಾರೆ. ಪುಸ್ತಕ ಸಂಸ್ಕೃತಿ ಕಡಿಮೆ ಮಾಡ್ಬಿಟ್ಟು ಮೊಬೈಲ್, ಟ್ಯಾಬ್ ಎಲ್ಲ ಯೂಸ್ ಮಾಡ್ತಾರೆ. ಪುಸ್ತಕ ಸಂಸ್ಕೃತಿ ಹಳೆ ಕಾಲದವ್ರು ಜಾಸ್ತಿ ಓದ್ತಾರೆ. ಈಗಿನ ಕಾಲದವ್ರಿಗೆ ಯಾವ್ದೋ ಒಂದು ಸಂದೇಶ ಕೊಡಿ ಸರ್.
ಈಗಿನ ಕಾಲ ಜನಗಳು ಹಳೆ ಪುಸ್ತಕ ಏನು ಓದಲ್ಲ ಸ್ವಾಮಿ, ಹಳೆ ಚರಿತ್ರೆ ಗೊತ್ತಿಲ್ಲ. ಈಗ ಏನಿದು ಈಗ ಲೇಟೆಸ್ಟ್ ಏನೋ ಮೊಬೈಲ್, ಹಾಳು ಮೋಳು, ವಾಟ್ಸಪ್ ಅವು ಇವು ಅಂತೇಳಿ ಜನ ಅಡಿಕ್ಟ್ ಆಗ್ಬಿಟ್ಟವ್ರೆ. ಆದ್ರಿಂದ ಈ ಪುಸ್ತಕಗಳು ಬಿಡುಗಡೆ ಮಾಡಿ ಜನಗಳಿಗೆ ತಿಳುವಳಿಕೆ ಕೊಟ್ಟು ಒಂದು ಉತ್ತಮವಾದ ಮಾರ್ಗ ಕೊಡ್ಬೇಕು ಸ್ಕೂಲು ಶಿಕ್ಷಣಗಳಲ್ಲಿ ಅಂತ ಹೇಳಿ ನಾನು ಬಯಸ್ತೀನಿ ಅಷ್ಟೇನೆ.
ನಿಮ್ಮ ಹೆಸರು?
ಕೋಡಿಪಾಳ್ಯ ಪ್ರಕಾಶ್. ಪ್ರಕಾಶ್ ಕೆಂಗೇರಿ, ಕೋಡಿಪಾಳ್ಯ.
In Netaji Bhavan, Professor Sugata Bose, Professor of Political Science in Harvard University, instead of sending a guide, he guided us himself and shown every, every frame and explained. And they gave so much of letters. The 9 letters written by 13, 14, 15 years young man, young boy, Subhash Chandra Bose to his mother, Vibhavati Devi, makes such a beautiful sense. Subhash says, that only Subhash can say, the love of mother, people say, is very, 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 very pure and sacrificing. Who says so? Subhash asks. Very important question. Who says so? If my mother pours all love to me, but if my mother doesn't pour a love to an orphan on the road, can I call her mother? This is Subhash Chandra Bose. All of us cannot become Subhash Chandra Bose because of this. It is Subhash Chandra Bose. And the 19 letters he has written to Hemant Sarkar, and the 2 to Bholenath, and then umpteen number of letters, Sharat Chandra ಬೋಸರು ತುಂಬಿಕೊಂಡಿದ್ದಾರೆ. ಸ್ನೇಹಿತರೆ, ನನ್ನದು ಅತ್ತಿತ್ತ ಹೋಗುವ ಬುದ್ಧಿ. ಈ ಬುದ್ಧಿ ನನಗೆ ಬಂದದ್ದು ಶಿವರಾಮ ಕಾರಂತರಂಥವರ ಆಶೀರ್ವಾದದಿಂದ ಇರಬಹುದೇನೋ, ಅಥವಾ ದಕ್ಷಿಣ ಕನ್ನಡದ ಧೀಂಗಿಣ ಕುಣಿಯುವ ಚೆಂಡೆ ಮದ್ದಳೆಯ ಯಕ್ಷಗಾನದ ಮಲೆನಾಡಿನ ಇಬ್ಬನಿಯ ನೀರಿನ ಪಯಸ್ವಿನಿ ನದಿಯ ಜೊತೆ ಜೊತೆಗೆ ಬೆಳೆದದ್ದಕ್ಕೆ ಬಂದದ್ದೇನೋ. ಈ ಹಾರಾಟ ಬಹುಶಃ ನನ್ನ ತಂದೆ ಅವರಿಂದ ಬಂತೋ, ನಮ್ಮ ತಾಯಿಯಿಂದ ಬಂತೋ, ಮುತ್ತಾತನಿಂದ ಬಂತೋ, ನನ್ನ ಅಜ್ಜಿಯಿಂದ ಬಂತೋ ನನ್ನ ಅರಿಯೆ. ಆದರೆ ಇದೆಲ್ಲ ಬಂದದ್ದು ನನಗೆ ಯಕ್ಷಗಾನ ಮೂಲದ ಪೌರಾಣಿಕತೆಯ ಒಡನಾಟದಿಂದ. Kuvempu, Basavanna, Allama, Shakespeare, T.S. Eliot, Bergson, Kant ಮೊದಲಾದಂತಹ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ನನ್ನ ಗುರು ಅಲ್ಲಮ, ಇಂಥವರ ಒಡನಾಟದಿಂದ ನನಗೆ ಬಂದದ್ದೇನೋ. ಸ್ನೇಹಿತರೆ, ನನ್ನ ಗೆಳೆಯರಾದಂತಹ ರಾಜಕುಮಾರ್ ಅವರು ನಾನು ಒಂದು ಪುಸ್ತಕವನ್ನ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ "Why I am a Hindu", Shashi Tharoor ಅವರು. ಶಶಿ ತರೂರ್ ನನಗೆ ಒಳ್ಳೆಯ ಸ್ನೇಹಿತರು. ಆ ಪುಸ್ತಕದ ಬಿಡುಗಡೆ ಸಂದರ್ಭದಲ್ಲಿ ಸ್ವಲ್ಪ ಉಪ್ಪಿಟ್ಟು ಕೇಸರಿ ಬಾತು ತಿಂಡಿ ಕೊಡಿಸ್ತೀರಾ ರಾಜಕುಮಾರ್ ಅಂತ ಕೇಳಕ್ ಹೋದೆ. ಆಗ ಅವರು, ಉಪ್ಪಿಟ್ಟು ತಿಂಡಿ ಯಾಕೆ, ಪೂರ್ತಿ ಕಾರ್ಯಕ್ರಮ ನಾನೇ ಮಾಡ್ತೀನಿ ಅಂತ ಪೂರ್ತಿ ಕಾರ್ಯಕ್ರಮವನ್ನು ಅವರು ಮಾಡಿದ್ರು. ಆವತ್ತಿಂದ ಇವತ್ತಿನವರೆಗೆ ನನಗೆ ಸಾಕಷ್ಟು ಬಾರಿ ಸುಖ ಭೋಜನವನ್ನು ಕೂಡ ಅವರು ಕೊಡ್ತಾರೆ ನನಗೆ. ಅವರೊಂದು ದಿವಸ ಬಂದು ಬೆಳಿಗ್ಗೆ ಒಂದು ಪುಸ್ತಕವನ್ನು ಕೊಟ್ಟರು. ಆ ಪುಸ್ತಕವನ್ನು ಕೊಟ್ಟು ಟ್ರಾನ್ಸ್ಲೇಟ್ ಮಾಡಬೇಕು ನೀವು ಅಂದರು. ಓದಕ್ಕೆ ಹೊರಟೆ. ಓದಕ್ಕೆ ಹೊರಟಾಗ ಸುಮಂತ್ರ ಬೋಸ್ಜಿ, I got myself lost in the world of Subhash Chandra Bose. If Rajkumar would not have given me this book, I would have become ignorant, gone ignorantly from this world without knowing about Subhash Chandra Bose properly. All of us know very well, I am speaking little in English because you should know. All of us know very well, Subhash stands tall as a soldier. He stands as a Senani. He is the founder of Azad Hind Sena, etc., etc. But we should